ಕೊಡಗು ಗೌಡ ಯುವ ವೇದಿಕೆ ವತಿಯಿಂದ ಗಾಳಿಬೀಡು ಗೌಡ ಜನಾಂಗದವರ ಸಹಯೋಗದಲ್ಲಿ 10 ಕುಟುಂಬ 18 ಗೋತ್ರದ ಗೌಡ ಜನಾಂಗ ಬಾಂಧವರಿಗಾಗಿ ಡಿಸೆಂಬರ್ 1 ರಂದು ಗಾಳಿಬೀಡು ಶಾಲಾ ಮೈದಾನದಲ್ಲಿ ಬಾಣೆ ಹಬ್ಬ ಏರ್ಪಡಿಸಲಾಗಿದೆ ಎಂದು ವೇದಿಕೆಯ ಕಾರ್ಯದರ್ಶಿ ಪುದಿಯ ನೆರವನ ರಿಷಿತ್ ಮಾದಯ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅಂದು ಬೆಳಗ್ಗೆ 9:30 ಗಂಟೆಗೆ 8 ಕಿಲೋಮೀಟರ್ ಕ್ರಾಸ್ ಕಂಟ್ರಿ ಪೈಪೋಟಿ ಆರಂಭವಾಗಲಿದೆ. ಗಾಳಿಬೀಡಿನ 8 ಗೌಡ ಮನೆತನದ ಮಾರ್ಗವಾಗಿ ಸಾಗಿ ಹೋಗುವುದು ಕ್ರಾಸ್ ಕಂಟ್ರಿ ವಿಶೇಷತೆಯಾಗಿದೆ. ಆರಂಭದಲ್ಲಿ ಕೋಚನ ಮನೆತನದ ಮಾರ್ಗವಾಗಿ ಪೂಜಾರಿರ, ಉಡುದೋಳಿ, ಕರಕರನ, ಕೋಳುಮುಡಿಯನ, ಕೊಂಬಾರನ, ಯಾಲದಾಳು, ಅಚ್ಚಪಟ್ಟಿರ ಮನೆತನಗಳ ಮಾರ್ಗವಾಗಿ ಸಾಗಿ ಶಾಲಾ ಮೈದಾನ ತಲುಪಲಿದೆ ಎಂದರು. ಬಾಣೆ ಹಬ್ಬದ ಪ್ರಯುಕ್ತ ವಿವಿಧ ವಿಭಾಗದಲ್ಲಿ ಶೂಟಿಂಗ್ ಸ್ಪರ್ಧೆ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭವಾಗಲಿದೆ. .22 rifle, 12 bore, air gun ವಿಭಾಗದಲ್ಲಿ ಪೈಪೋಟಿ ನಡೆಯಲಿದೆ. ವಿಜೇತರಿಗೆ ಆಕರ್ಷಕ ನಗದು ಮತ್ತು ಟ್ರೋಫಿ ನೀಡಲಾಗುತ್ತದೆ. ಇದೇ ಸಂದರ್ಭ ಗಾಳಿಬೀಡು ಗ್ರಾಮಸ್ಥರಿಗೆ 12 ಬೋರ್ ಶೂಟಿಂಗ್ ಪೈಪೋಟಿ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಮತ್ತು ಗಾಳಿಬೀಡು ಗೌಡ ಜನಾಂಗದ ಬಾಂಧವರ ಕೂಡುಕೂಟಲ್ಲಿ 10 ಕುಟುಂಬ 18 ಗೋತ್ರದ ಗೌಡ ಜನಾಂಗ ಬಾಂಧವರಿಗೆ ಇದೇ ತಾರೀಕು 1/12/2024 ಭಾನುವಾರ ಗಾಳಿಬೀಡು ಶಾಲಾ ಮೈದಾನದಲ್ಲಿ ಇದೇ ಪ್ರಥಮ ಬಾರಿಗೆ ಗಾಳಿಬೀಡು ಬಾಣೆ ಹಬ್ಬವನ್ನು ಏರ್ಪಾಡು ಮಾಡ್ತಾ ಇದ್ದೀವಿ. ಈಗಾಗಲೇ ಕೊಡಗು ಯುವ ವೇದಿಕೆ ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದೆ. ಅದರ ಒಂದು ಸರತಿ ಅಂತ ಹೇಳೋದಕ್ಕೆ ಈ ಬಾರಿ ಗಾಳಿಬೀಡಲ್ಲಿ ಒಂದು ಬಾಣೆ ಹಬ್ಬನ ಆಯೋಜನೆ ಮಾಡ್ಕೊಳ್ತಿದ್ದೀವಿ. ಆ ಬಾಣೆ ಹಬ್ಬದ ವಿಶೇಷಗಳೇನೆಂದ್ರೆ, ಬಾಣೆ ಹಬ್ಬದಲ್ಲಿ 8 ಕಿಲೋಮೀಟರ್ನ ಕ್ರಾಸ್ ಕಂಟ್ರಿ ಪೈಪೋಟಿ ಇರುತ್ತೆ. ಬೆಳಿಗ್ಗೆ 9:30 ಗಂಟೆಗೆ ಇದು ಶುರು ಆಗುತ್ತೆ. ಕ್ರಾಸ್ ಕಂಟ್ರಿಯ ವಿಶೇಷ ಏನಂದ್ರೆ, ಗಾಳಿಬೀಡಿನ 8 ಗೌಡ ಮನೆತನದ, ಅಂದ್ರೆ ಗೌಡ ಮನೆತನ ಅಂದ್ರೆ 5 ಮನೆ ಇರುವಂತ 8 ಮನೆತನದ ಮಾರ್ಗವಾಗಿ ಸಾಗಿ ಹೋಗುತ್ತೆ. ಮೊದಲಿಗೆ ಕೋಚನ ಮನೆತನ ಮಾರ್ಗವಾಗಿ, ಪೂಜಾರಿರ ಮನೆತನದ ಮಾರ್ಗವಾಗಿ, ನಂತರ ಉಡದೋಳಿ, ಕರ್ಕರನ, ಕೋಳುಮೂಡಿಯನ, ಕೊಂಬಾರನ, ಯಾಳ್ದಾಳು, ಅಚ್ಚಪಟ್ಟಿರ ಮನೆಗಳ ಮಾರ್ಗವಾಗಿ ಸಾಗಿ ಮತ್ತೆ ಗಾಳಿಬೀಡು ಶಾಲಾ ಮೈದಾನದಲ್ಲಿ ಈ ಕ್ರಾಸ್ ಕಂಟ್ರಿ 8 ಕಿಲೋಮೀಟರ್ ಕ್ರಾಸ್ ಕಂಟ್ರಿ ಅಂತ್ಯವಾಗುತ್ತೆ. ಅದಾದ ನಂತರ ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ ಅಲ್ಲಿ ಮತ್ತೆ 3 ವಿವಿಧ ಶೂಟಿಂಗ್ ಕಾರ್ಯಕ್ರಮಗಳನ್ನ ಸಹ ನಾವು ಏರ್ಪಾಡು ಮಾಡ್ಕೊಂಡಿದ್ದೀವಿ. ಅದರಲ್ಲಿ .22 ರೈಫಲ್, 12 ಬೋರ್ ಮತ್ತು ಏರ್ ರೈಫಲ್ನ ಪೈಪೋಟಿ ಕೂಡ ಇರುತ್ತದೆ. ಹಾಗೆ ಇವೆಲ್ಲದಕ್ಕೂ ಕೂಡ ಆಕರ್ಷಕ ನಗದು ಮತ್ತೆ ಟ್ರೋಫಿ ಬಹುಮಾನಗಳಿರುತ್ತದೆ. ಇದೇ ಪ್ರಥಮ ಬಾರಿಗೆ ಕೊಡಗು ಯುವ ವೇದಿಕೆ ಗಾಳಿಬೀಡಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು. ಸೊ ಅದಕ್ಕಾಗಿ ಗಾಳಿಬೀಡು ಗ್ರಾಮಸ್ಥರಿಗೆ ಮಾತ್ರ, ಅಂದ್ರೆ ಗೌಡ ಜನಾಂಗದ 10 ಕುಟುಂಬ 18 ಗೋತ್ರ ಗೌಡ ಜನಾಂಗದ ಅಲ್ಲದೆ ಗಾಳಿಬೀಡು ಗ್ರಾಮಸ್ಥರಿಗೂ ಕೂಡ ಒಂದು 12 ಬೋರ್ನ ಶೂಟಿಂಗ್ ಪೈಪೋಟಿನ ಕೂಡ ಆಯೋಜನೆ ಮಾಡ್ಕೊಂಡಿದ್ದೀವಿ.
ವೇದಿಕೆಯ ನಿರ್ದೇಶಕ ದೇರಳ ನವೀನ್ ಮಾತನಾಡಿ, ಇದೇ ಮೊದಲ ಬಾರಿಗೆ ಬಾಣೆ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿದೆ. ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಗೌಡ ಜನಾಂಗ ಬಾಂಧವರು ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ಳಬಹುದು ಎಂದರು.
ಮಾಡುವ ಅಂತ ಹೇಳುವಾಗ ಎರಡು ಗ್ರಾಮಸ್ಥರಾದ ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಒಳ್ಳೆಯ ರೀತಿ ಸ್ಪಂದನೆ ಕೊಟ್ಟಿದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮಸ್ಥರೇ ಬಂದಂತಹ ಸ್ಪರ್ಧಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಹಾಗೂ ಈ ಕ್ರೀಡಾ ಅಭಿಮಾನಿಗಳಿಗೆ ಒಂದು ಊಟದ ವ್ಯವಸ್ಥೆಯನ್ನು ಸಮೇತ ಗ್ರಾಮಸ್ಥರೇ ಇದರಲ್ಲಿ ಹಮ್ಮಿಕೊಂಡಿದ್ದಾರೆ. ಹಾಗೆಯೇ ಸಂಜೆ ಒಂದು ಸಮಾರೋಪ ಸಮಾರಂಭದಲ್ಲಿ ಒಳ್ಳೆಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಸಮೇತ ಗ್ರಾಮಸ್ಥರು ಹಮ್ಮಿಕೊಂಡಿದ್ದಾರೆ. ಒಳ್ಳೆ ಚೆನ್ನಾಗಿ ಮಾಡಬೇಕು ಉದ್ದೇಶದಿಂದ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಿ ಒಂದು ಒಳ್ಳೆಯ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕೊಡಗು ಹಾಗೂ ದಕ್ಷಿಣ ಕನ್ನಡ 10 ಕುಟುಂಬ 18 ಗೋತ್ರದ ಎಲ್ಲ ಸ್ಪರ್ಧೆಗಳು ಈ ಒಂದು.
ಸುದ್ದಿಗೋಷ್ಠಿಯಲ್ಲಿ ವೇದಿಕೆಯ ಉಪಾಧ್ಯಕ್ಷ ಬಾಲಡಿ ಮನೋಜ್, ನಿರ್ದೇಶಕರಾದ ಕೊಂಬಾರನ ರಂಜು, ಗಾಳಿಬೀಡು ಗ್ರಾಮಸ್ಥ ಯಾಲದಾಳು ನಿತಿನ್ ಹಾಜರಿದ್ದರು.